Hi friends, welcome to Vrushabha vlogs. ನಾವಿವತ್ತು ಚಿನ್ನದ ರೀತಿ ಕಾಣುವ ಅದ್ಭುತವಾದ 1 ಗ್ರಾಮ್ ಗೋಲ್ಡಲ್ಲಿ ನಿಮಗೆ ನೆಕ್ಲೆಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಹಾಗೆ ನಿಮ್ಮ ಫ್ಯಾಮಿಲಿಗೂ ಸೆಂಡ್ ಮಾಡಿ. ಹಾಗೆ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಲಾಂಗ್ ಹಾರ ನೆಕ್ಲೆಸ್ ಕೂಡ ತೋರಿಸ್ತಾ ಇದ್ದೀನಿ. ಒಂದು ಸೆಟ್ ಇದು, ಪೂರ ಸೆಟ್ಟು ನಿಮಗೆ ಟ್ರೆಡಿಷನಲ್ ಆಗಿ ಹಾಗೆ ಎಲಿಗೆಂಟ್ ಕೂಡ ಇದೆ. ಸೊ ನೀವು ಜಸ್ಟ್ ಒಂದು ಗ್ರಾಮಲ್ಲಿ ನಿಮಗೆ ಗ್ರಾಮಲ್ಲಿ 1650 ರುಪೀಸಲ್ಲಿ ನಿಮಗೆ ಈ ಒಂದು ಸೆಟ್ ನಿಮಗೆ ಸಿಗುತ್ತೆ. ಸೊ ನೋಡಿ, ಇದು ಬಸವ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಅಥಣಿ ರೋಡಲ್ಲಿದೆ. ಸೊ ಇಲ್ಲಿ ನೀವು ಈ ಶಾಪ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಒಳ್ಳೆ ವೆರೈಟೀಸ್ ನಿಮಗೆ ಅದು ಸಿಗುತ್ತೆ. ಇಲ್ಲಿ ಗೋಲ್ಡ್ ಕೂಡ ಸಿಗುತ್ತೆ, ಪ್ಯೂರ್ ಗೋಲ್ಡು. ಸೊ 1 ಗ್ರಾಮ್ ಗೋಲ್ಡಲ್ಲೂ ಕೂಡ ನಿಮಗೆ ಈ ಒಂದು ಸೆಟ್ಗಳು ಸಿಗ್ತಾ ಇದೆ. ಸೊ ನೀವು ಅಲ್ಲಿ ಹೋಗಿ, ಇದೇ ಬರೀ ಸೆಟ್ಟಲ್ಲ, ತುಂಬ ವೆರೈಟೀಸ್ ವೆರೈಟೀಸ್ ನಿಮಗೆ ಚಿನ್ನದ ಬಳೆಗಳಿರ್ಬೋದು, ಓಲೆಗಳಿರ್ಬೋದು, ಮಾಂಗಲ್ಯಸ್ ಇರ್ಬೋದು, ತುಂಬ ವೆರೈಟೀಸ್ ಓಲೆಗಳು, ಡಿಸೈನ್ಸ್, ತುಂಬ ವೆರೈಟಿ ವೆರೈಟಿ ಡಿಸೈನ್ಸ್ ಸಿಗ್ತಾ ಇದೆ. ನೀವು ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಸೊ ನೋಡಿ, ಇದು ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ. 1 ಗ್ರಾಮಲ್ಲಿ ನಿಮಗೆ ಸೇಮ್ ಚಿನ್ನದ ರೀತಿಯೇ ಕಾಣ್ತಾ ಇದೆ. ನಿಮ್ಗೆ ಏನಾದರೂ ಎಕ್ಸ್ಚೇಂಜ್ ಇದ್ದರೆ ಬೇಕಾದ್ರೆ ಮಾಡ್ಕೊತಾರೆ. ಏನಾದರೂ ಪ್ರಾಬ್ಲಮ್ ಆದರೆ ಅಲ್ಲಿ ಅವರು ನೋಡ್ಕೊತಾರೆ. ದಯವಿಟ್ಟು ಈ ಕಾಂಟ್ಯಾಕ್ಟ್ ಮಾಡಿ. ಮುಂದಿನ ಅಪ್ಡೇಟ್ ನಾನು ತಿಳಿಸ್ಕೊಡ್ತೀನಿ.